ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಾನು ಫ್ರಿಜ್ಜನ್ನ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವು ಡೈಲಿ ರೊಟೀನಲ್ಲಿ ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಡೈಲಿ ಮನೆಗೆಲ್ಲ ಸ್ವಲ್ಪ ಸ್ವಲ್ಪ ಎಷ್ಟು ಕೈಗೆ ಸಿಗುತ್ತೋ ಅಷ್ಟನ್ನು ನಾವು ಕ್ಲೀನ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆದ್ರೂ ಅದು ಹೆಂಗಾಗುತ್ತೆ ಏನೋ, ಸ್ವಲ್ಪ ಗಲೀಜು ಅದೇ ಆಗಿರುತ್ತೆ. ಮತ್ತು ಒಳಗೆಲ್ಲ ಸಾಮಾನು ಇಟ್ಟಿರ್ತೀವಿ, ನಾವು ಅದೇ ಪ್ಲೇಸ್ಗೆ ಇಡ್ತೀವಿ ಅಂತ ಇಡ್ತೀವಿ. ಆದ್ರೂ ಅದು ಆ ಕಡೆಯಿಂದ ಈ ಕಡೆಗಾಗುತ್ತೆ, ಈ ಕಡೆಯಿಂದ ಆ ಕಡೆಗಾಗುತ್ತೆ. ಸ್ವಲ್ಪ ಅವಾಗವಾಗ ನಮಗೆ ಟೈಮ್ ಸಿಕ್ಕಾಗ ಒಂದು ತಿಂಗಳಿಗೆ 2 ತಿಂಗಳಿಗೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡಾಗ ಮಾತ್ರ ಮನೆಗಿರೋ ಸಾಮಾನುಗಳೆಲ್ಲ ನೀಟಾಗಿರ್ತವೆ. ಇಲ್ಲ ನಾವು ಡೀಪ್ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಮೆಸ್ಸಿ ಮೆಸ್ಸಿ ಥರ ಆಗೋಗಿರುತ್ತೆ ಸಾಮಾನು ಮನೆ ಎಲ್ಲದನ್ನು. ಅದಕ್ಕೋಸ್ಕರ ನಂದು ಈ ಫ್ರಿಜ್ಜನ್ನ ನಾನು ಸ್ವಲ್ಪ ಇವತ್ತು ಡೀಪ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚ ಬಿಸಿ ನೀರು ತಗೊಂಡಿದ್ದೀನಿ ನಾನು. ಫಸ್ಟ್ಗೆ ನಾವು ಏನೇ ಎಲೆಕ್ಟ್ರಿಕ್ ಸಾಮಾನು ತೊಳಿಬೇಕಂದ್ರೂ ವಾಶ್ ಮಾಡ್ಬೇಕಂದ್ರೂ ಫಸ್ಟು ಚುಚ್ ಆಫ್ ಮಾಡಿ ಚುಚ್ಚನ್ನು ಪ್ಲಗ್ಗಿಂದಲೇ ತೆಗೆದು ಬಿಡಬೇಕು. ತೆಗೆದಾದಮೇಲೆ ನಾವು ಅದನ್ನು ಸ್ವಲ್ಪ ಎಲ್ಲ ಆಫ್ ಮಾಡಿ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಹೊರಗಿಂದೆಲ್ಲ ಸ್ವಲ್ಪ ಬಿಸಿ ಉಗುರು ಬೆಚ್ಚ ನೀರಿಗೆ ಸ್ವಲ್ಪ ಡೆಟಾಲ್ ಸ್ವಲ್ಪ ಹಾಕಿ ಮತ್ತು ಸರ್ಪ್ ಹಾಕಿದ್ದೀನಿ. ನನಗೆ ಸ್ವಲ್ಪ ಸೋಡಾ ನಿಂಬು ಅದೆಲ್ಲ ಹಾಕ್ತಾರೆ, ಅಷ್ಟೊಂದೇನು ನನಗೆ ಇಷ್ಟ ಆಗಲ್ಲ. ನನಗೆ ಇದು ಹಾಕಿದ್ರೆ ಸ್ವಲ್ಪ ಭಾಳ ತುಂಬ ನೀಟಾಗುತ್ತೆ. ಮತ್ತು ಫ್ರಿಜ್ ಅಂದರೆ ಸ್ವಲ್ಪ ಅದು ಅದು ಏನಾದರೂ ಹಣ್ಣು ತರಕಾರಿ ವೆಜಿಟೇಬಲ್ಸು ಎಲ್ಲ ಉಳಿದಿರೋದು ಸ್ವಲ್ಪ ಗಲೀಜು ಗಲೀಜು ಆಗಿರುತ್ತೆ. ಸ್ವಲ್ಪ ರೋಗಾಣುಗಳು ಕೀಟಾಣುಗಳು ಸ್ವಲ್ಪ ಸ್ಪ್ರೆಡ್ ಆಗೋ ಚಾನ್ಸಸ್ಸು ಫ್ರಿಜ್ಜಲ್ಲಿ ಜಾಸ್ತಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಡೆಟಾಲ್ ಯೂಸ್ ಮಾಡ್ತಾಯಿದ್ದೀನಿ. ಡೆಟಾಲ್ ಯೂಸ್ ಮಾಡಿ ತೊಳಿತಾ ಇದ್ದೀನಿ. ತೊಳಿಬೇಕಾದ್ರೆ ಎಲ್ಲದನ್ನು ಪೂರ್ತಿ ಎಲ್ಲ ಕಡೆಯಲ್ಲಿ ತೆಗ್ದಿದ್ದೀನಿ ನೋಡಿ, ಎಷ್ಟೊಂದು ಸಾಮಾನು ಪೂರ್ತಿ ಮೆಸ್ಸಿ ಮೆಸ್ಸಿ ಥರ ಆಗಿತ್ತು. ಈ ಫ್ರಿಜ್ಜು ನಂದು 26 ವರ್ಷ ಆಯಿತು ಈಗ ಕಂಪ್ಲೀಟು. 26ನೇ ವರ್ಷದಲ್ಲಿ 25ನೇ ವರ್ಷದಲ್ಲಿ ಈಗ ನಡೀತಾ ಇದೆ. ಇದು ನಮ್ಮಪ್ಪ ಕೊಡಿಸಿರೋ ಫ್ರಿಜ್ಜು. ಹಾಗಾಗಿ ಸ್ವಲ್ಪ ಇದರಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ ನನಗೆ. ಏನೋ ಒಂಥರ ಅಪ್ಪ ಎಷ್ಟೋ ಸರಿ ಅಪ್ಪ ಇದ್ದಾಗ ಅವಾಗೆಲ್ಲ ಊರಿಗೆ ಬರ್ರಿ, ಊರಿಗೆ ಬಾಮ್ಮ ಊರಿಗೆ ಬಾಮ್ಮ ಅಂತ ಎಲ್ಲ ಕರೀತಾ ಇರೋದು. ಅವಾಗ ಏ ಟೈಮಿಲ್ಲ ಬಿಡಪ್ಪ, ಟೈಮಿಲ್ಲ, ಹುಡುಗರು ಅದು ಇದು ಎಕ್ಸಾಮು ಕೆಲಸ ಅಂತ ಏನೋ ಒಂದು ರೀಸನ್ ಹೇಳ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡೆ ಟೈಮ್ ಪಾಸ್ ಮಾಡಿಬಿಡ್ತಿದ್ವಿ. ಹೋಗ್ದಂಗೆ ಕೆಲಸ ಕೆಲಸ ಮನೆ ಮನೆ ಅಂದ್ಕೊಂಡೆ ಇದ್ದು ಇಲ್ಲೇ ಮನೆಗೆ ಇದ್ಕೊಂಡು
ನಾವು ಮನೆ ಕೆಲಸ, ಗಂಡ ಮಕ್ಕಳು ಕೆಲಸ ಅಂದ್ಕೊಂಡೇ ಮನೆಗೆ ಇಲ್ಲೇ ಇದ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ವಿ. ಈಗ ಅದ್ರ ಬೆಲೆ ಯಾವ ವಸ್ತು ಕಳ್ಕೊಳ್ತೀವೋ ಆವಾಗಲೇ ಅದ್ರ ಬೆಲೆ ಗೊತ್ತಾಗೋದು. ಈಗ ನಮ್ಗೆ ಯಾವಾಗನ ಬೇಜಾರಾಯಿತು, ಮನೆಗೆ ಕೆಲಸ ಮಾಡಿ ಸುಸ್ತಾಯಿತು, ಬೇಜಾರು ಅನ್ನಿಸ್ತು, ಈಗ ಮನೆಗೆ ಸಂಸಾರ ಅಂದಮೇಲೆ ಸ್ವಲ್ಪ ಕಿರಿಕಿರಿ ಬಂದೇ ಬಂತವೆ. ಆವಾಗ ಬೇಜಾರಾದಾಗ ನನಗೆ ಸಾಕಾಗ್ಬಿಟ್ಟೈತೆ, ಯಾವ್ದೋ ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಬರೋಣ ಅಂತ ಅನಿಸುತ್ತೆ. ಆವಾಗ ಹೋಗೋಕ್ಕೆ ಊರೇ ಇಲ್ದಂಗೆ ಆದಾಗ ಆವಾಗ ತುಂಬ ಬೇಜಾರಾಗ್ತಾ ಇರುತ್ತೆ.
ಅದಕ್ಕೆ ಯಾರೇ ಆಗಲಿ ಅಪ್ಪ ಅಮ್ಮ ಇದ್ದರೆ ಸ್ವಲ್ಪ ಅವ್ರ ಹತ್ರ ಟೈಮ್ ಕಳೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಅದು ಇಲ್ದಾಗೆ ಅದ್ರ ವಸ್ತು ಅದ್ರ ಬೆಲೆ ಜಾಸ್ತಿ ಎಫೆಕ್ಟ್ ಆಗೋದು. ಇದ್ದಾಗ ಅಷ್ಟೊಂದೇನು ಎಫೆಕ್ಟ್ ಅನಿಸಲ್ಲ. ಇರಲಿ ಬಿಡು, ನಾವು ಇಲ್ಲೇ ಇರ್ತೀವಿ, ಆರಾಮಿರ್ತೀವಿ, ಅಲ್ಲೇ ಇದ್ದಾರಲ್ಲ ಅನ್ನೋದೊಂದು ಕಾನ್ಫಿಡೆನ್ಸ್ ಮೇಲೆ ಇರ್ತೀವಿ ಬಿಡು ಅನ್ಸುತ್ತೆ. ಅದು ಇಲ್ಲ ಅಂತ ಗೊತ್ತಾದ ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ನಮಗೆ ಎಳೀತಾ ಇರುತ್ತೆ ಮನಸ್ಸು, ಹೋಗಬೇಕು ಹೋಗಬೇಕು ಅಂತ. ಏನೋ ಆಯಿತು, ಅದೆಲ್ಲ ಸದ್ಯಕ್ಕೆ ಹೇಳ್ತಾ ಇದ್ದರೆ ಬೇರೆ ಬೇರೆದು ಏನೇನೋ ಹೇಳ್ತಾ ಇರ್ಬೇಕನ್ಸುತ್ತೆ. ಈಗ ನೋಡಿ ಫ್ರಿಜ್ಜೆಲ್ಲ ಪೂರ್ತಿ ಕ್ಲೀನ್ ಆಯಿತು, ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿದೆ. ಎಲ್ಲ ನೋಡಿ ಅದು ಸಬ್ಬು ಹಾಕಿ ಡೆಟಾಲ್ ಹಾಕಿ ಒರೆಸಿದ್ರೆ ಸ್ವಲ್ಪ ನನಗೆ ಏನೋ ಥರ ನೀಟಾಗಿ ಕ್ಲೀನ್ ಆದಂಗೆ ಅನ್ನಿಸ್ತಾ ಇರುತ್ತೆ ನನಗೆ. ಅದಕ್ಕೋಸ್ಕರ ಅದರಲ್ಲೇ ಒರೆಸ್ತಾ ಇರ್ತೀನಿ. ಇವತ್ತಿಗೂ ನನಗೆ ಆ ಫ್ರಿಜ್ಜು ಹೊಸ ಥರನೇ ಇದೆ, ಯಾವತ್ತೂ ಅದು ಡ್ಯಾಮೇಜ್ ಆಗಿಲ್ಲ, ಏನೂ ಆಗಿಲ್ಲ. ಒಂದು ಸರಿನೂ ನಾನು ಅದನ್ನು ರಿಪೇರಿಗೆ ಕೊಟ್ಟೇ ಇಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ತುಂಬ ಚೆನ್ನಾಗೇ ಬಂದಿದೆ ಅದು. ಗೊತ್ತಿಲ್ಲ.
ಈಗ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಈಗ ಅದರಲ್ಲೆಲ್ಲ ಸ್ವಲ್ಪ ಸಾಮಾನು ಇದ್ವಲ್ಲ ಅವನ್ನೆಲ್ಲ ತುಂಬ್ಕೊಳ್ಳೋಣ. ಇವೆಲ್ಲ ನನ್ನ ಬ್ಯೂಟಿ ಪ್ರಾಡಕ್ಟ್ಗಳು. ನಾನು ಕ್ರೀಮ್ ಥರ ಜಾಸ್ತಿ ಯಾವುದು ಯೂಸ್ ಮಾಡೋಲ್ಲ. ಇವೆಲ್ಲ ಮುಲ್ತಾನ್ ಮಟ್ಟಿ, ನೀಮ್ ಪೌಡರು, ಮತ್ತು ರೋಸ್ ಪೌಡರು, ಗಂಧ, ಕಸ್ತೂರಿ ಅರಶಿನ, ಈ ಥರ ಏನೇನಿರುತ್ತೋ ಅದೆಲ್ಲ ನಾನು ತಂದು ಒಂದು ಸರಿ ಎಲ್ಲದನ್ನು ಆರ್ಡ್ರ್ ಮಾಡಿ ತರಿಸಿಟ್ಕೊಂಡಿರ್ತೀನಿ. ಸೆಟ್ ಥರ ಬರುತ್ತಲ್ಲ ಆ ಥರ ಎಲ್ಲ ತರಿಸಿಟ್ಕೊತೀನಿ. ನಾನು ಏನೇ ಯೂಸ್ ಮಾಡಿದ್ರು ನಾನು ಅವನ್ನೇ ಯೂಸ್ ಮಾಡೋದು, ಬೇರೆದು ಯಾವುದು ನಾನು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಅಷ್ಟೊಂದೇನು ಡೀಪಾಗಿ ನಾನು ನ್ಯಾಚುರಲ್ಲಾಗೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಅದಾದಮೇಲೆ ಸ್ವಲ್ಪ ಅದರಲ್ಲಿ ಈ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟು ಆ ಥರ ಇರುತ್ತಲ್ಲ ಅವು ಕೂಡ ಸ್ವಲ್ಪ ಕಾರ್ನ್ಫ್ಲವರು ಆ ಥರ ಭಾಳ ದಿನ ಬಾಳಿಕೆ ಬರೋಂಥದ್ದು ಕೂಡ ನಾನು ಹಾಗೆ ಇಟ್ಟಿರ್ತೀನಿ. ಮತ್ತು ಅದಾದಮೇಲೆ ಈ ಮಸಾಲ ಸಾಮಾನುಗಳು ಇರ್ತಾವಲ್ಲ, ಅವು ಮಸಾಲ ಸಾಮಾನು, ಬಿರಿಯಾನಿ ಮಸಾಲ, ಗರಂ ಮಸಾಲ ಮತ್ತು ಸಾಸ್ಗಳು ಅವೆಲ್ಲ ಇರುತ್ತಲ್ಲ, ಅದು ಕೂಡ ಸ್ವಲ್ಪ ನಾನು ಹಾಗೆ ಜೋಡಿಸಿ ಇಟ್ಕೊತೀನಿ. ಚಾಟ್ ಮಸಾಲ, ಪೆಪ್ಪರ್ ಪೌಡರು ಅವೆಲ್ಲ ಸ್ವಲ್ಪ ಏನೇನು ಮಸಾಲ ಸಾಮಾನುಗಳೆಲ್ಲ ಇರ್ತಾವೋ, ಸಾಸು ಅದೆಲ್ಲ ಅದನ್ನೆಲ್ಲ ನಾನು ಹಾಗೆ ಇಟ್ಕೊಂಡಿರ್ತೀನಿ. ಮತ್ತು ಚೀಸ್ ಇಟ್ಕೊಂಡಿರ್ತೀನಿ, ಮತ್ತು ಚೆರೀಸ್ ಯಾವಾಗಾದರೂ ಬೇಕಾಗ್ತವೆ ಅಂತ ಸ್ವಲ್ಪ ಹಾಗೆ ಅವನು ಕೂಡ ಇಟ್ಕೊಂಡಿರ್ತೀನಿ. ಅವನು ಕೂಡ ಎಲ್ಲ ಸೆಟ್ ಮಾಡಿದೆ. ನೋಡಿ ಫ್ರಿಜ್ ಎಷ್ಟು ಚೆನ್ನಾಗಿ ಹೊಸಾದಿದ್ದಂಗೆ ಐತೆ. ಈಗ ಕಾಳುಗಳು ಫ್ರಿಜ್ಜಲ್ಲಿ ನೀವು ಯಾರು ಏನು ಇಡ್ತೀರೋ ಗೊತ್ತಿಲ್ಲ, ನಾನು ಯಾವ್ದು ಹಣ್ಣು ಇಡ್ತೀನೋ ತರಕಾರಿ ಇಡ್ತೀನೋ ಗೊತ್ತಿಲ್ಲ, ನನ್ನ ಕಾಳುಗಳು ಮಾತ್ರ ಕಂಪಲ್ಸರಿ ಇರ್ತೈತೆ. ಇದೊಂಥರ ಸ್ಟೋರ್ ರೂಮ್ ಆಗಿರ್ತೈತೆ ನನಗೆ. ಇದು ಅರ್ಧ ಕೆಜಿ ಥರ ಬಾಕ್ಸು ಅಂತ ತರಿಸ್ತಿದ್ದು, ಗ್ಲಾಸ್ ಬಾಟಲ್ಲಿದು. ಆದರೆ 400 ಗ್ರಾಮ್ ಇಡ್ಸುತ್ತೆ. ಇನ್ನೊಂದು ಸ್ವಲ್ಪ ಒಂದು 10 ಗ್ರಾಮ್ ಅಷ್ಟು ಜಾಸ್ತಿ ಆಗ್ತವೆ ಅಷ್ಟೇ. ಅವೆಲ್ಲ ಮಿಕ್ಸ್ ಮಾಡಿ ಒಂದಿನ ಮಾಡಿರೋ ಸರಿ ಹೋಗ್ತದೆ ಅಷ್ಟೇ. ಅದಕ್ಕೆ ಚೆನ್ನಾಗಿ ಕಾಣ್ತೈತೆ ಮತ್ತು ಚೆನ್ನಾಗೂ ಇರ್ತವೆ. ಅದಕ್ಕೋಸ್ಕರ ನಾನು ಅವು ತರಿಸಿದ್ದೆ. ಕಾಳು ಇಡಲಿಕ್ಕೆಲ್ಲ ಎಲ್ಲ ಥರ ಕಾಳು ಒಂದು 12 ಡಬ್ಬಿ ಬರ್ತಾವೆ ಅವು. 12 ಥರನೂ ಕಾಳು ನಾನಲ್ಲಿ ಇಟ್ಟಿದ್ದೀನಿ ನೋಡಿ. ಸಟ್ಟು ಆರಾರು ಪೂರ್ತಿ ಇಡಿಸ್ತವೆ ಅವು. ಅದಕ್ಕೋಸ್ಕರ ಆ ಥರ ಗ್ಲಾಸ್ ಥರ ತರಿಸಿದ್ದೆ, ಚೆನ್ನಾಗಿತ್ತು ಅದು, ನೋಡಲಿಕ್ಕೂ ಚೆನ್ನಾಗಿರ್ತೈತೆ. ಮತ್ತು ಅದು ಸ್ಟೋರೇಜ್ ಕೂಡ ಗ್ಲಾಸ್ ಎಲ್ಲ ಹಂಗಾಗಿ ಚೆನ್ನಾಗಿರ್ತವೆ. ಮತ್ತು ಈಗ ಸೊಪ್ಪು ನಾನು ಜೋಡಿಸಿಟ್ಟು ತರಕಾರಿಗಳೆಲ್ಲ ಜೋಡಿಸಿಡ್ಬೇಕಾದ್ರೆ ಸೊಪ್ಪು ನಾನು ಕಟ್ ಮಾಡಿ, ಜುಟ್ಟು ಕಟ್ ಮಾಡಿ, ಮತ್ತು ಅದು ಕಟ್ಟಿರುತ್ತಲ್ಲ ಕಟ್ಟು ಕೂಡ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಕ್ಲೀನ್ ಮಾಡಿ ಇಟ್ಟರೆ ಮತ್ತು ನಾನು ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ನನಗೆ ಕೆಲಸ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇವಾಗಲೇ ಎಷ್ಟು ಬೇಕೋ ಅಷ್ಟು ನಾನು ಇಟ್ಕೊಂಡು ಬೇರೆದೆಲ್ಲ ವೇಸ್ಟೆಲ್ಲ ತೆಗೆದ್ಬಿಟ್ಟು ಒಂದೇ ಸರಿ ಸೋಸಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಅದು ಕಟ್ಟು ಸಮೇತ ನಾವು ಹಾಗೆ ಇಟ್ಟಿವಿ ಅಂತ ಅಂದರೆ ಸೊಪ್ಪು ಬೇಗ ಹಾಳಾಗಿಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ಏನಿದ್ರು ನಾವು ಸೊಪ್ಪು ಇಡಬೇಕಂದ್ರೆ ಅದು ಕಟ್ಟು ಬಿಚ್ಚಿನೇ ಸೊಪ್ಪು ಇಡಬೇಕು. ಇಟ್ಟರೆ ಒಂದು ವಾರದವರೆಗೂ ಬರುತ್ತೆ. ಆದರೆ ಏನೇ ಆಗಲಿ ಮ್ಯಾಕ್ಸಿಮಮ್ ನಾವು ಫ್ರಿಜ್ಜಲ್ಲಿ ಅಂದರೆ 3-4 ಡೇಸ್ ಇಟ್ಟರೆ ಜಾಸ್ತಿ ಅನ್ನಿಸ್ತೈತೆ. ಯಾಕಂದರೆ ಭಾಳ ದಿನ ಇರುತ್ತೆ, ಇರಲ್ಲ ಅಂತಲ್ಲ, ಆದರೆ ಭಾಳ ದಿನ ಇಟ್ಟು ನಾವು ಫ್ರಿಜ್ ಐಟಮ್ ಜಾಸ್ತಿ ಯೂಸ್ ಮಾಡಬಾರ್ದು. ಫ್ರಿಜ್ಜಲ್ಲಿ ಇಡೋದೇ ಒಂದು ದೊಡ್ಡ ತಪ್ಪು ಅಂತ ಹೇಳ್ತಾರೆ ಸೈನ್ಸ್ ಪ್ರಕಾರ. ಫ್ರಿಜ್ಜಲ್ಲಿಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಅಕಸ್ಮಾತಾಗಿ ನಮಗೆ ಫ್ರಿಜ್ ಇಲ್ದಲೆ ನಮಗೆ ಜೀವನನೇ ಇಲ್ದ ಅನ್ನಂಗೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಫ್ರಿಜ್ ಅದನ್ನು ಎಷ್ಟು ಯೂಸ್ ಮಾಡ್ಕೋಬೇಕೋ ಅಷ್ಟನ್ನು ಮಾತ್ರ ನಾವು ಯೂಸ್ ಮಾಡ್ಕೋಬೇಕು, ಜಾಸ್ತಿ ಎಲ್ಲ ಯೂಸ್ ಮಾಡ್ಕೋಬಾರ್ದು. 15 ದಿನ ಬರುತ್ತೆ, ತಿಂಗಳು ಬರುತ್ತೆ ಅಂತ ಹೇಳ್ತಾರೆ. ಅಷ್ಟು ಆ ಲೆವೆಲ್ಗೆಲ್ಲ ನಾವು ಅದನ್ನು ಇಟ್ಕೊಂಡು ಯೂಸ್ ಮಾಡಬಾರ್ದು. ಇಟ್ಟರೆ ಚೆನ್ನಾಗಿರುತ್ತೆ, ಆದರೆ ಅದರಲ್ಲಿರೋ ವಿಟಮಿನ್ಸ್ ಯಾವುದೂ ಇರೋದಿಲ್ಲ ಅಷ್ಟೇ. ಅದರಲ್ಲಿ ಯಾವ ವಿಟಮಿನ್ಸು ಇರೋದಿಲ್ಲ, ಏನಿಲ್ಲ. ಅದು ಹಂಗೆ ನೋಡಲಿಕ್ಕೆ ಹಣ್ಣು ಹಣ್ಣಾಗಿರುತ್ತೆ, ಹಣ್ಣಿಟ್ಟಿವಿ ಅಂತಂದರೆ ಹಣ್ಣು ಹಣ್ಣಾಗಿರುತ್ತೆ, ತರಕಾರಿ ತರಕಾರಿ ಆಗಿರುತ್ತೆ. ಆದರೆ ಆ ಒಳಗಿರೋ ಪೌಷ್ಟಿಕಾಂಶ, ವಿಟಮಿನ್ಸು, ಅದರಲ್ಲಿರೋದು ಏನೇನು ಸತ್ವ ಇರುತ್ತೋ ಅದು ಯಾವುದೂ ಇರೋದಿಲ್ಲ, ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವೇನಿಲ್ಲ ಅಂದರೂ ಒಂದು ವಾರದೊಳಗೆ ಯೂಸ್ ಮಾಡಬೇಕು. ಒಂದು 3-4-5 ಡೇಸ್ ಇಟ್ಕೊಂಡ್ರೆ ಹೆಚ್ಚು ಅನಿಸುತ್ತೆ. ಆವಾಗವಾಗ ತಂದು ನಾವು ವಾರಕ್ಕೊಂದ್ಸರಿ ತಂದಿಟ್ಕೊಂಡು ಜೋಡಿಸ್ಕೊಂಡ್ರೂ ಸಾಕು ಅನಿಸುತ್ತೆ ಅಷ್ಟೇ. ಸೊಪ್ಪು ಮಾತ್ರ ಸ್ವಲ್ಪ ತಂದು ಒಂದು 2-3 ದಿನದೊಳಗೆ ಬೇಗ ಬೇಗ ಯೂಸ್ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಅದಕ್ಕೆ ಹಣ್ಣು ಮಾತ್ರ ಫ್ರಿಜ್ಜಲ್ಲಿ ಇಡಲೇಬಾರ್ದು. ಮ್ಯಾಕ್ಸಿಮಮ್ ಹಣ್ಣುಗಳ್ನ ಫ್ರಿಜ್ಜಲ್ಲಿ ಇಡಬಾರ್ದು, ಯಾರೂ ಇಡೋದಿಲ್ಲ ಸಾಮಾನ್ಯ. ಕಡೆಯಲ್ಲೇ ಇಟ್ಕೋಬೇಕು, ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು. ಏನೋ ಎಮರ್ಜೆನ್ಸಿ ಅಂದರೆ ತರಕಾರಿಗಳು ಇಡ್ತೀವಿ. ಸೊಪ್ಪು ಒಂದಿನ 2 ದಿನ 3 ದಿನಕ್ಕೆ ಸೊಪ್ಪುಗಳು ಇಡ್ತೀವಿ. ಅದೇ ಥರ ಈಗ ಮೆಂತ್ಯ ಸೊಪ್ಪು ಕೂಡ ನಾನು ಸೋಸಿ ರೆಡಿ ಮಾಡಿ ಇಟ್ಕೊಂಡೆ. ಮೆಂತ್ಯ ಆಯಿತು, ಮತ್ತು ಪಾಲಕ್ ಸೊಪ್ಪು ಕೂಡ ಸೋಸಿ ರೆಡಿ ಮಾಡಿ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಈಸಿ ಆಗಿಬಿಡುತ್ತೆ, ಮತ್ತು ಕ್ಲೀನಾಗೂ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ವಾರ ಬರುತ್ತೆ, ಅದು ಸೊಪ್ಪೇನು ಬರಲ್ಲ ಅಂತ ಅಲ್ಲ, ಆದರೆ ಯೂಸ್ ಮಾಡಬಾರ್ದು ಅಷ್ಟೇ. ಈ ಕರಿಬೇವು ಸೊಪ್ಪು ಎಲ್ಲ ಕ್ಲೀನಾಗೆ ಅದೆಲ್ಲ ಬಿಡಿಸಿಬಿಟ್ಟು ತೊಳೆದು ನಾನು ಇಟ್ಕೊಂಡಿರ್ತೀನಿ, ಹಾಗಾದರೆ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಸ್ವಲ್ಪ ಕರಿಬೇವು ಧೂಳು ಧೂಳು ಜಾಸ್ತಿ ಇರುತ್ತೆ, ಹಾಗಾಗಿ ತೊಳೆದೇ ಇಟ್ಟಿರ್ತೀನಿ ನಾನು. ತರಕಾರಿ ಎಲ್ಲ ತಂದು ಸ್ವಲ್ಪ ಸ್ಟಾರ್ಟಿಂಗೇ ಉಪ್ಪು ನೀರಲ್ಲೇ ತೊಳಿತೀನಿ. ನನ್ನ ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, ನಾನು ವೀಡಿಯೋಸಲ್ಲಿ ಭಾಳ ಸರಿ ಹೇಳಿದ್ದೀನಿ ನಾನು. ತೊಳೆದು ತರಕಾರಿ ತಂದಿದ್ದಿನ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಂತ, ಅದು ಹೆಂಗೆ ಹೆಂಗೆ ತೊಳಿತೀನಿ ಅಂತ. ಒಂದು 10 ಮಿನಿಟ್ಸ್ ಹಂಗೆ ತರಕಾರಿ ತಂದಮೇಲೆ ಅದು ಉಪ್ಪು ಹಾಕಿ ನೆನೆ ಇಟ್ಟು ಆಮೇಲೆಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಹಂಗೆ ಡ್ರೈ ಆಗಲಿಕ್ಕೆ ಇಟ್ಟಿರ್ತೀವಿ. ಡ್ರೈ ಆದಮೇಲೆ ಒಂದು ತಾಸು 2 ತಾಸು ಆದಮೇಲೆ ಪೂರ್ತಿ ನೀರೆಲ್ಲ ಇಳ್ಕೊಳುತ್ತೆ. ಆವಾಗ ನಾವು ತರಕಾರಿ ಎಲ್ಲ ಜೋಡಿಸಿರ್ತೀವಿ. ನೋಡಿ ಎಷ್ಟು ತರಕಾರಿ ತೊಳೆದಿಟ್ಟರೆ ಎಷ್ಟು ಚೆನ್ನಾಗಿ ಫ್ರೆಶ್ ಇರುತ್ತೆ. ಆಮೇಲೆ ನಾವು ನೀಟಾಗಿ ಡೀಪಾಗಿ ತೊಳಿಲಿಲ್ಲ ಅಂದರೆ ಸ್ವಲ್ಪ ನೀರಲ್ಲಿ ಎದ್ದು ಹಾಕ್ಬಿಟ್ರು ನಡೆಯುತ್ತೆ. ಈಗಲೇ ಸ್ಟಾರ್ಟಿಂಗೇ ಒಂದೇ ಸರಿ ನೀಟಾಗಿ ತೊಳೆದು ಇಟ್ಕೊಬಿಟ್ರೆ ಆಯಿತು.
ತರಕಾರಿ ಜೋಡಿಸೋದು ಕೂಡ ಅಷ್ಟೇ, ನಾನು ನೀಟಾಗಿ ಒಂದೇ ಲೆವೆಲ್ಗೆ ಜೋಡಿಸ್ತೀನಿ. ಇನ್ನು ಸ್ವಲ್ಪ ತರಕಾರಿ ಇವು ಕ್ಯಾರೆಟು ಅವೆಲ್ಲ ಇದ್ದವು, ಅವು ಕೆಳಗಿದ್ದಾವೆ, ಗೊತ್ತಾಗಿಲ್ಲ ನನಗೆ. ಸ್ವಲ್ಪ ಮೇಲಷ್ಟೇ ಇದ್ದವು, ಅವನ್ನಷ್ಟೇ ಇಟ್ಟಿದ್ದೀನಿ ನಾನು. ಆಮೇಲೆ ಮತ್ತೆ ಇನ್ನೊಂದು ಸರಿ ಎಲ್ಲ ತೆಗೆದು ಇಟ್ಟೆ. ಹಾಗೆ ಜೋಡಿಸೋದನ್ನು ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡಿದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಒಂಥರ. ಸುಮ್ಮನೆ ಹೆಂಗಂದ್ರೆ ಹಂಗೆ ನಾನು ಒಟ್ಟೋದು ಇಲ್ಲ, ಎಷ್ಟು ಬೇಕೋ ಅಷ್ಟನ್ನು ಯಾವ ಥರ ಬೇಕೋ ಆ ಥರ ನೀಟಾಗಿ ಜೋಡಿಸಿರ್ತೀನಿ ನಾನು. ಸ್ವಲ್ಪ ತರಕಾರಿ ಸ್ವಲ್ಪ ಕಡಿಮೆನೇ ತಂದಿದ್ವಿ ನಾವು, ಇಬ್ಬರಿರೋದ್ರಿಂದ ಸ್ವಲ್ಪ ಒಂದು ಅದೇ ನಾನು ಹೇಳ್ತೀನಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ತಂದಿರ್ತೀನಿ. ಜಾಸ್ತಿ ಏನು ತರಕಾರಿ ಪೂರ್ತಿ ತಂದು ಸ್ಟೋರ್ ಮಾಡ್ಕೊಳೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು 4-5 ದಿನಕ್ಕೆ ಬರೋ ಹಾಗೆ, ಒಂದು ವಾರಕ್ಕೆ ಬರೋ ಹಾಗೆ ಇಟ್ಕೊಂಡಿರ್ತೀನಿ. ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪನೇ ಬೇಕಾಗುತ್ತೆ ನನಗೇನು ಅಷ್ಟೊಂದೇನು ಬೇಕಾಗಿಲ್ಲ. ಹುಡುಗರೆಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ತರಕಾರಿ ಅದು ಇದು, ಅವ್ರು ಬೇರೆದೇನಾದ್ರು ಸ್ನ್ಯಾಕ್ಸ್ ಎಲ್ಲ ಕೇಳ್ತಿರ್ತಾರಲ್ಲ, ಅವಾಗೆಲ್ಲ ಐಟಮು ಬೇಕನ್ಸಿರುತ್ತೆ. ಅವಾಗ ಯಾವಾಗ ಯಾವುದು ಒಂದೊಂದು ಸ್ನ್ಯಾಕ್ಸ್ ಮಾಡಬೇಕಂತ ಅಂದ್ರೂ ಒಂದೊಂದು ಐಟಮ್ ಕಂಪಲ್ಸರಿ ಬೇಕಾಗೇ ಇರ್ತೈತೆ. ಅದಕ್ಕೋಸ್ಕರ ಎಲ್ಲ ಐಟಮ್ಸ್ ತರಿಸಿರ್ತೀನಿ. ಇವಾಗೇನು ನೆಸಿಟಿ ಇಲ್ಲ ನಮಗೆ, ಡೈಲಿ ಯೂಸ್ಗೆ ಯಾವ್ಯಾವ ಬೇಕೋ ಅವನ್ನಷ್ಟೇ. ಇದು ಗ್ರೀನ್ ಚಿಲ್ಲಿ ಕೂಡ ಅಷ್ಟೇ, ಸ್ವಲ್ಪ ಕ್ಲೀನಾಗಿ ತೊಟ್ಟೆಲ್ಲ ಬಿಡಿಸಿ ಇಟ್ಟರೆ ಅದು ಸ್ವಲ್ಪ ಬೇಗ ಬಾಡೋಗೋದಿಲ್ಲ ಮತ್ತು ಕೊಳ್ತೋಗೋದಿಲ್ಲ. ಜುಟ್ಟಿದ್ದರೆ ಬೇಗ ಕೊಳ್ತಂಗಾಗಿರುತ್ತೆ. ಅದಕ್ಕೋಸ್ಕರ ತೊಟ್ಟೆಲ್ಲ ಕ್ಲೀನ್ ಮಾಡಿ ಇಡ್ತಿರ್ತೀನಿ ನಾನು, ಕ್ಲೀನ್ ಮಾಡಿ ಬಿಡಿಸಿ ಜೋಡಿಸ್ತಿರ್ತೀನಿ. ಈಗ ನೋಡಿ ಎಷ್ಟು ನೀಟಾಗಿ ಸ್ವಲ್ಪ ಫ್ರಿಜ್ಜು ಕೂಡ ಒಂಥರ ಹೊಸಾದೇ ಇದ್ದಂಗೆ ಐತೆ. ತುಂಬ ಹಳೆ ಫ್ರಿಜ್ ಇದು, 25 ವರ್ಷದ ಫ್ರಿಜ್ ಇದು. ಹಾಗೇ ಮೇಂಟೈನ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ನಮ್ಮಪ್ಪ ಏನ ಅಂದರೆ ಒಂದು ರೀಸೆಂಟಾಗಿ ಒನ್ ಇಯರ್ ಆಯ್ತು ಅಷ್ಟೇ ಹೋಗಿ. ಆವಾಗಿಂದ ಇನ್ನೂ ಸ್ವಲ್ಪ ಜೋಪಾನ ಮಾಡೋದು ಈ ಫ್ರಿಜ್ಜನ್ನ ಜಾಸ್ತಿ ಆಗಿಬಿಟ್ಟಿದೆ. ಏನೋ ಒಂಥರ ಈ ಫ್ರಿಜ್ಜನ್ನ ಜೋಪಾನ ಮಾಡಿದರೆ ನಮ್ಮ ಅಪ್ಪನೇ ಜೋಪಾನ ಮಾಡಿದಷ್ಟು ಒಂಥರ ಫೀಲ್ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅವಾಗ ಅವಾಗ ಒರೆಸೋದು ತಿಕ್ಕೋದು ಮಾಡ್ತಾ ಇರ್ತೀನಿ, ಇನ್ನೊಂದು ಸ್ವಲ್ಪ ದಿನ ಬಾಳಿಕೆ ಬರಲಿ ಅಂತ. ತುಂಬ ಚಿಕ್ಕದು ಡಬಲ್ ಡೋರಲ್ಲ, ಆಗ ಸ್ವಲ್ಪ ಡಬಲ್ ಡೋರು ಸಿಗೋದೇ ಕಡಿಮೆ ಇತ್ತು. ಡಬಲ್ ಡೋರ್ ಅಂತಲೇ ಹೋಗಿದ್ವಿ ನಾವು ತರಲಿಕ್ಕೆ. ನಾವು ಒಂದು ವಾರ ವೆಯ್ಟ್ ಮಾಡಿ ಡಬಲ್ ಡೋರ್ ಸಿಗಲೇ ಇಲ್ಲ, ಹಂಗಾಗಿ ಸಿಂಗಲ್ ಡೋರೇ ತಗೊಂಡ್ವಿ. ಅವಾಗೆಲ್ಲ ಅಷ್ಟೊಂದೆಲ್ಲ ಡಬಲ್ ಡೋರು ಆ ಥರ ಎಲ್ಲ ಬಂದಿದ್ದಿಲ್ಲ ಅವಾಗಿನ. ಈಗೀಗ ಸ್ವಲ್ಪ ಜಾಸ್ತಿ ಆಗಿದ್ದಾವೆ. ಅಂದರೆ ಕ್ವಾಲಿಟಿ ಭಾಳ ಚೆನ್ನಾಗಿತ್ತು ಅವಾಗಿಂದ ಇವತ್ತುವರೆಗೂ ಅದು ಫ್ರಿಜ್ಜ್ ಏನೂ ಆಗಿಲ್ಲ. ಅಂದರೆ ಸ್ವಲ್ಪ ನಾವು ಆಫ್ ಮಾಡೋದು ಭಾಳ ಕಡಿಮೆ. ಯಾವಾಗಲೂ ಒಬ್ಬೊಬ್ರು ಭಾಳ ಸರಿ ನಮ್ಮ ರಿಲೇಷನ್ನಾಗೆ ಎಲ್ಲಾನ ಹೋದ್ವಿ ಅಂದರೆ ಸಾಕು ಆಫ್ ಮಾಡಿಬಿಡ್ತಾರೆ. ಹಂಗಾಗಿ ನಾನು ಸ್ವಲ್ಪ ಆಫ್ ಮಾಡೋದಿಲ್ಲ ಫ್ರಿಜ್ಜು, ಹಾಗಾಗಿ ಸ್ವಲ್ಪ ಬಾಳಿಕೆ ಬಂದಿರುತ್ತೆ ಅನಿಸುತ್ತೆ ನನಗೆ. ಈ ಪುಟ್ಟಿಯಲ್ಲಿ ನಾನು ಸ್ವಲ್ಪ ಡೈಲಿ ಯೂಸು ಯಾವ್ದ್ಯಾವುದು ಇರುತ್ತೋ ಟೊಮೆಟೊ ಆ ಥರ ಬೇಕಾಗ್ತವಲ್ಲ, ಮತ್ತು ಬಾಕ್ಸಲ್ಲಿ ಹಾಕಕ್ಕೆ ಬರ್ದ ಅಂಥವನ್ನ ಅದರಲ್ಲಿ ಹಾಕಿಟ್ಟಿರ್ತೀನಿ ಅಷ್ಟೇ. ಸ್ವಲ್ಪ ತರಕಾರಿ ಯಾವ್ದಾನ ಜಾಸ್ತಿ ಆಗಿರೋವು ಅದರಲ್ಲಿ ಹಾಕಿಟ್ಟಿರ್ತೀನಿ.
ಅದು ಮಸಾಲ ಸಾಮಾನು ಬೇರೆ ಥರ ಇಟ್ಟಿದ್ದೆ, ಅದು ಯಾಕೆ ನಂಗೆ ಸೆಟ್ ಆಗಲಿಲ್ಲ. ಅದಕ್ಕೆ ಇವಾಗ ಬೇರೆ ಥರ ಇಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಯಾಕೋ ಒಂದೇ ಥರ ಒಂಥರ ಇಟ್ಟಿದ್ನಲ್ಲ, ಅದು ಅಷ್ಟು ನೀಟಾಗಿ ಕರೆಕ್ಟಾಗಿ ಕಾಣ್ತಾ ಇರಲಿಲ್ಲ ಲೆವೆಲ್ಲಾಗೆ. ನನಗೇನೋ ಒಂಥರ ನೀಟಾಗಿ ಲೆವೆಲಾಗಿ ಚೆನ್ನಾಗಿ ಕಂಡರೆ ಮಾತ್ರ ನಂಗೆ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇದು ಬಾಕ್ಸು ಒಂಥರ 3 ಬಾಕ್ಸಸ್ ಥರ ನಾವು ಇದನ್ನು 3 ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ಸಿಂಗಲ್ ಓಪನ್ ಥರನೂ ಬಿಟ್ಕೋಬೋದು. ಅದರಲ್ಲಿ ಒಂದರ ನಿಂಬು, ಅದರಲ್ಲಿ ಇದೇನಪ್ಪ ಅದು ಶುಂಠಿ ಎಲ್ಲ ಹಾಕಿಟ್ಟಿದ್ದೀನಿ. ಈ ಥರ ನಾನು fridge deep clean ಮಾಡಿ ನಾನು ಫ್ರಿಜ್ ಆರ್ಗನೈಸ್ ಮಾಡಿದ್ದೀನಿ. ಇದೇನಾದರೂ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಫ್ರಿಜ್ ಹೇಗಿತ್ತು ಅಂತ ಹೇಳಿ. ಈ ಫ್ರಿಜ್ಜಿನ ಸ್ಟೋರಿ ನಿಮಗೆ ಕೇಳಿದರೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಫ್ರಿಜ್ಜನ್ನ ಸ್ವಲ್ಪ ಗೋಡೆ ಹತ್ರ ಇಡಬಾರ್ದು ಅಂತ ಹೇಳ್ತಾರೆ. ಈಗೆಲ್ಲ ಫ್ರಿಜ್ಜು ಸಿಲಿಂಡ್ರ್ ಸ್ಫೋಟ, ಫ್ರಿಜ್ ಸ್ಫೋಟ ಭಾಳ ಭಾಳ ಆಗಿದೆ. ಹಾಗಾಗಿ ಸ್ವಲ್ಪ ನಾವು ಅದನ್ನು ಕೇರಾಗಿ ನೋಡ್ಕೋಬೇಕು. ಯಾವುದ್ಯಾವುದೋ ಹೆಂಗೆ ಹೆಂಗೆ ಇಡಬೇಕು, ಅದರ ರೂಲ್ಸ್ ಏನು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಅದನ್ನು ಫಾಲೋ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗೋಡೆಗೆ ತಾಕದಂಗೆ ಸ್ವಲ್ಪ ಗೋಡೆ ಬಿಟ್ಟೇ ಸ್ವಲ್ಪ ದೂರ ದೂರ ಇಡಬೇಕಂತೆ. ಅದೇ ಥರ ನೀವು ಎಲ್ಲರೂ ಟ್ರೈ ಮಾಡಿ, ಯಾಕಂದರೆ ಸೇಫ್ಟಿ ತುಂಬ ಮುಖ್ಯ. ಫ್ರಿಜ್ಜು ಚೆನ್ನಾಗಿತ್ತು ಅಂದರೆ ನಾವು ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ಅದರಿಂದ ಕೆಟ್ಟದ್ದು, ಅದರಿಂದ ತೊಂದರೆ ಅಂತ ಅಂದಮೇಲೆ ಸ್ವಲ್ಪ ಹುಷಾರಾಗಿರೋದು ನೋಡ್ಕೋಬೇಕಷ್ಟೇ. ನೋಡಿ, ಇದೇನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಈ ವಿಡಿಯೋ, ಈ ಆರ್ಗನೈಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ಏನಾದ್ರು ನೋಡ್ದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.